ನಮಸ್ತೆ ಸ್ನೇಹಿತರೆ, welcome back you all into the CAD design in Kannada YouTube channel. So ಇವತ್ತಿನ ಕ್ಲಾಸಲ್ಲಿ ನಾವು ಐಸೋಮೆಟ್ರಿಕ್ ಡ್ರಾಯಿಂಗನ್ನು ಡ್ರಾ ಮಾಡ್ತಾ ಇದ್ದೀವಿ. ಸೊ ಇದು problem number one, right? So ಹಾಗಾದ್ರೆ ನೋಡಿ ಸ್ನೇಹಿತರೆ, ನಮಗಿಲ್ಲಿ ರೈಟ್ ಸೈಡಲ್ಲಿ ಆರ್ಥೋಗ್ರಾಫಿಕ್ ಡ್ರಾಯಿಂಗನ್ನು ಕೊಟ್ಟಿದ್ದಾನೆ. ಸೊ ಕ್ವಶನ್ ಎಕ್ಸಾಮಲ್ಲಿ ಯಾವ ರೀತಿ ಬರುತ್ತೆ ಅಂದರೆ, draw the isometric view for the given orthographic view shown below ಅಂತೇಳಿ ಕೊಟ್ಟಿರ್ತಾನೆ, ರೈಟ್? ಸೊ ಹಾಗಾದರೆ ನೋಡಿ ಸ್ನೇಹಿತರೆ, ನಮಗಿಲ್ಲಿ ಆರ್ಥೋಗ್ರಾಫಿಕ್ ಕೊಟ್ಟಿದ್ದಾನೆ. ಸೊ ಈ ಒಂದು ಆರ್ಥೋಗ್ರಾಫಿಕ್ ಡ್ರಾಯಿಂಗನ್ನು ಬೇಸ್ ಮಾಡ್ಕೊಂಡು ನಾವು ಐಸೋಮೆಟ್ರಿಕ್ ಡ್ರಾಯಿಂಗನ್ನು ಡ್ರಾ ಮಾಡಬೇಕು. ಐಸೋಮೆಟ್ರಿಕ್ ಡ್ರಾಯಿಂಗ್ ಅಂದರೆ ನಾವು ತ್ರೀ ಡಿ ಡ್ರಾಯಿಂಗ್ ಅಂತೇಳಿ ಕರಿತೀವಿ, ಅಥವಾ ತ್ರೀ ಡೈಮೆನ್ಷನ್ ಡ್ರಾಯಿಂಗ್ ಅಂತೇಳಿ ಕರಿತೀವಿ, ರೈಟ್? ಅಥವಾ ಸಾಲಿಡ್ ಡ್ರಾಯಿಂಗ್ ಅಂತೇಳಿ ಕೂಡ ಕರೆಯುತ್ತೀವಿ, ರೈಟ್? ಸೊ ಹಾಗಾದರೆ ಐಸೋಮೆಟ್ರಿಕ್ ಆ್ಯಕ್ಸಿಸ್ ಫಸ್ಟಿಗೆ ನಾವು ಡ್ರಾ ಮಾಡ್ಕೊಬೇಕು. ಸೊ ನೋಡಿ, ಈ ಒಂದು ಆರ್ಥೋಗ್ರಾಫಿಕ್ ಡ್ರಾಯಿಂಗಲ್ಲಿ ನಾವು ಫಸ್ಟಿಗೆ ಡೈಮೆನ್ಷನ್ಸ್ ಕೊಟ್ಟಿದ್ದಾನೆ ನಮಗಿದು. So front view and top view ಕೊಟ್ಟಿದ್ದಾನೆ, right? So front and top ಈ ರೀತಿ ಕೊಟ್ಟಾಗ ನಮಗಿದು ಫಸ್ಟ್ ಆ್ಯಂಗಲ್ ಪ್ರಾಜೆಕ್ಷನಲ್ಲಿ ಇದೆ, ರೈಟ್? ಸೊ ನಮಗೆ ಫ್ರಂಟ್ ವ್ಯೂ ಕೊಟ್ಟಿದ್ದಾನೆ, ಟಾಪ್ ವ್ಯೂ ಕೊಟ್ಟಿದ್ದಾನೆ, ಸೈಡ್ ವ್ಯೂ ಕೊಟ್ಟಿಲ್ಲ. ಸೈಡ್ ವ್ಯೂದು ನಾವು ಮುಂಬರುವಂತಹ ಕ್ಲಾಸಸ್ಸಲ್ಲಿ ಕೂಡ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಹಾಗಾದರೆ ಇವಾಗ ನೋಡಿ, ಈ ಫ್ರಂಟ್ ವ್ಯೂ ಮೇಲ್ಗಡೆ ಇದೆ, ಟಾಪ್ ವ್ಯೂ ಬಾಟಮಲ್ಲಿದ್ದಾಗ ಸೊ ನಮಗಿದು ಫಸ್ಟ್ ಆ್ಯಂಗಲ್ ಪ್ರಾಜೆಕ್ಷನ್ ರೀತಿ ನಾವು ರೂಲ್ಸನ್ನು ಫಾಲೋ ಮಾಡಬೇಕಾಗುತ್ತೆ, ರೈಟ್? ಸೊ ಹಾಗಾದರೆ ನೋಡಿ ಸ್ನೇಹಿತರೆ, ಫಸ್ಟಿಗೆ ನಾವು ಐಸೋಮೆಟ್ರಿಕ್ ಆ್ಯಕ್ಸಿಸನ್ನು ಡ್ರಾ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಸ್ಕೇಲ್ ಬೇಸ್ ಮಾಡಿದ್ದೀನಿ ನಾನು ಇವಾಗ. ಸೊ ರೈಟ್, ಒಂದು ಲೈನನ್ನು ಡ್ರಾ ಮಾಡ್ಕೊತೀನಿ ನಾನು ಇವಾಗ first. So line command use ಮಾಡ್ಕೊಂಡು ಸೇಮ್ ನೀವು ಇದೇ ರೀತಿ ಒಂದು ಲೈನ್ ಡ್ರಾ ಮಾಡ್ಕೊಬೇಕು ನೀವು, ರೈಟ್? ಸೊ ಇವಾಗ ಏನು ಮಾಡೋಣ ಅಂದರೆ, ಸೊ ಈ ರೀತಿ ಆ್ಯಂಗಲ್ನ ಒಂದು ಯಾವ್ದಾದ್ರು ಒಂದು ಪಾಯಿಂಟ್ ಮಾಡಿಡಿ, ರೈಟ್? ಸೊ ಇದನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ತೀನಿ, ನಿಮಗಿನ್ನ ಕ್ಲಾರಿಟಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ರೈಟ್? ಸೊ ನೋಡಿ ಸ್ನೇಹಿತರೆ, ಇವಾಗ ಅಗೇನ್ ಲೈನ್ ಆಪ್ಷನ್ಸ್ ತೊಗೊತಾ ಇದ್ದೀನಿ. ಸೊ ನಾವು ಇವಾಗ ಪ್ರೊಟೆಕ್ಟ್ರ್ ಈ ರೀತಿ ಇಟ್ಟಿದ್ದೀವಿ. ಸೊ ಪ್ರೊಟೆಕ್ಟ್ರ್ ನೀವು ಕರೆಕ್ಟಾಗಿ ಈ ಲೈನ್ ಮೇಲೆ ಇಡಬೇಕಾಗುತ್ತೆ. ಜಸ್ಟ್ ಅ ಸೆಕೆಂಡ್, ಓಕೆ, ಈ ರೀತಿ. ಸೊ ಇವಾಗ ನಾವು ಐಸೋಮೆಟ್ರಿಕ್ ಆ್ಯಕ್ಸಿಸ್ ಅಂದರೆ ನಮಗೆ ಎಕ್ಸ್, ವೈ ಆ್ಯಂಡ್ ಜೆಡ್ ಮೂರು ಆ್ಯಕ್ಸಿಸ್ ಇರುತ್ತೆ ನಮಗೆ. ಸೊ ಈ ಮೂರು ಆ್ಯಕ್ಸಿಸಲ್ಲಿ ಎಕ್ಸ್ ಮತ್ತು ಜೆಡ್ ನಮಗೆ ಥರ್ಟಿ ಡಿಗ್ರಿಗೆ ಇನ್ಕ್ಲೈನ್ಡ್ ಆಗಿರುತ್ತೆ, ರೈಟ್? ಸೊ ನಾನಿವಾಗ ಎಕ್ಸ್ ಮತ್ತು ಜೆಡ್ ಆ್ಯಕ್ಸಿಸನ್ನು ಡ್ರಾ ಮಾಡ್ತೀನಿ. ಸೊ ಈ ಎಕ್ಸ್ ಮತ್ತು ಜೆಡ್ ಆ್ಯಕ್ಸಿಸ್ ನಮಗೆ ಥರ್ಟಿ ಡಿಗ್ರಿ ಇನ್ಕ್ಲೈನ್ಡ್ ಆಗಿರುತ್ತೆ, right? So again line options use ಮಾಡ್ಕೊಂಡು ಸೊ ಈ ಪಾಯಿಂಟಿಂದ ಬೇಸ್ ಮಾಡ್ತಾಯಿದ್ದೀನಿ. ಸೊ ಈ ಪಾಯಿಂಟ್ ಬೇಸ್ ಮಾಡ್ಕೊಂಡು ತರ್ಟಿ ಡಿಗ್ರಿಗೆ ಇನ್ಕ್ಲೈನ್ಡ್ ಆಗಿ ಒಂದು ಎಕ್ಸ್ ಲೈನ್ ಡ್ರಾ ಮಾಡ್ತೀನಿ. ಸೊ ಫಸ್ಟಿಗೆ ಇದು ಎಕ್ಸ್ ಲೈನ್ ನಮಗೆ. ಸೊ ಇದಾದಮೇಲೆ ಇನ್ನೂ ಒಂದು ತರ್ಟಿ ಡಿಗ್ರಿ ಅಂದರೆ ಇಲ್ಲಿ ಒನ್ ಫಿಫ್ಟಿ ಆಗುತ್ತೆ. ಸೊ ಇದು ಬಂದು ನಮಗೆ ಝೆಡ್ ಆ್ಯಕ್ಸಿಸ್, ಎಕ್ಸ್ ಮತ್ತು ಜೆಡ್ ನಮಗೆ ತರ್ಟಿ ಡಿಗ್ರಿ ಇನ್ಕ್ಲೈನ್ಡ್ ಆಗಿರುತ್ತೆ. Next Y axis, Y axis ನಮಗೆ ನೈಂಟಿ ಡಿಗ್ರಿಗೆ ಈ ಲೈನ್ಗೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ, ಅಂದರೆ ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಆಗಿರುತ್ತೆ. ಸೊ ಇದು Y axis ninety degree perpendicular ಆಗಿರುತ್ತೆ. ಸೊ ಈ ರೀತಿ ನೀವು ಫಸ್ಟಿಗೆ ಐಸೋಮೆಟ್ರಿಕ್ ಆ್ಯಕ್ಸಿಸನ್ನು ಡ್ರಾ ಮಾಡ್ಕೊಳ್ಳಬೇಕು.
So this is ನಮ್ಮ ಬೇಸ್ ಲೈನ್, ಇದು X axis, Y and Z. So ಈ ರೀತಿ ನೀವು ಫಸ್ಟ್ ಮೂರು ಆ್ಯಕ್ಸಿಸನ್ನು ಡ್ರಾ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ನಮಗೆ ಕ್ವಶನ್ನಲ್ಲಿ just draw the isometric view for the given orthographic view ಅಂತೇಳಿ ಕೊಟ್ಟಿದ್ದಾನೆ ಅಷ್ಟೇ. ಬಟ್ ಅದನ್ನು ಎಲ್ಲಿ ಡ್ರಾ ಮಾಡಬೇಕಂದ್ರೆ, ಸೊ ನಮಗಿಲ್ಲಿ ಎಕ್ಸ್ ಮತ್ತು ವೈನ ಮಿಡಲ್ ಡ್ರಾ ಮಾಡಬೇಕಾ ಅಥವಾ ವಾಯ್ ಮತ್ತು ಜೆಡ್ ಮಿಡಲ್ ಡ್ರಾ ಮಾಡ್ಬೇಕಂತೇಳಿ ನಮಗೆ ಡ್ರಾಯಿಂಗಲ್ಲಿ ಕೊಟ್ಟಿಲ್ಲ. ಸೊ ನಾವು ಈ ಒಂದು ಸಿಚುವೇಷನಲ್ಲಿ ಏನು ಮಾಡ್ಬೇಕಂದ್ರೆ, ಮೋಸ್ಟ್ ಆಫ್ ಎಡ್ಜಸ್ ಯಾವ ಒಂದು ಪೋರ್ಷನಲ್ಲಿ ಡ್ರಾ ಮಾಡಿದ್ರೆ ನಮಗೆ ಕಾಣುತ್ತೆ, ಜಾಸ್ತಿ ಎಡ್ಜಸ್ ಕಾಣೋಂಗಿಲ್ಲ, ನಮಗೆ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ ಸಿಗುತ್ತೆ. ಸೊ ಹಾಗಾದರೆ ನೋಡಿ ಸ್ನೇಹಿತರೆ, ಫಸ್ಟಿಗೆ ಈ ಡ್ರಾಯಿಂಗ್ ನಮಗೆ ಸಿಮೆಟ್ರಿಕ್ ಡ್ರಾಯಿಂಗ್ ಅಂತೇಳಿ ಕರಿತೀವಿ. ಸಿಮೆಟ್ರಿಕ್ ಡ್ರಾಯಿಂಗ್ ಅಂದರೆ ಏನು? ಸೊ ಈ ಡ್ರಾಯಿಂಗ್ ನಮಗೆ ಸಿಕ್ಸ್ಟಿ ಕೊಟ್ಟಿದ್ದಾನಲ್ಲ, ಸೊ ಮಿಡ್ಲ್ ಕಟ್ ಮಾಡಿದರೆ ಸೊ ಬೋತ್ ಸೈಡಲ್ಲಿ ನಮಗೆ ಸೇಮ್ ಆಗಿ ಕಾಣುತ್ತೆ, ರೈಟ್? ಸೊ ಸೇಮ್ ಡಿಸ್ಟೆನ್ಸಲ್ಲಿ ನಮಗೆ ಪಾರ್ಟ್ ಅನ್ನೋದು ಡಿವೈಡ್ ಆಗುತ್ತೆ. ಸೊ ಈ ಒಂದು ಸಿಚುವೇಷನಲ್ಲಿ ನೀವು ಇಲ್ಲಿ ಡ್ರಾ ಮಾಡಿದ್ರೂ ಅಷ್ಟೇ ಎಡ್ಜ್ ಕಾಣುತ್ತೆ, ಅಥವಾ ನಮಗೆ ವೈ ಮತ್ತು ಜೆಡ್ ಈ ಪೋರ್ಷನಲ್ಲಿ ಡ್ರಾ ಮಾಡಿದ್ರೂ ನಮಗೆ ಸೇಮ್ ಎಡ್ಜಸ್ ಅನ್ನೋದು ಕಾಣುತ್ತೆ, right? So simple concept. Most edge, ಜಾಸ್ತಿ ಎಡ್ಜ್ ಯಾವ ಕಡೆ ಕಾಣುತ್ತಲ್ಲ, ಸೊ ಇಲ್ಲಿ ಡ್ರಾ ಮಾಡಿದ್ರೆ ಜಾಸ್ತಿ ಎಡ್ಜ್ ಕಾಣುತ್ತಾ, ಅಥವಾ ಈ ಒಂದು ಪೋರ್ಷನ್ ಡ್ರಾ ಮಾಡಿದ್ರೆ ಜಾಸ್ತಿ ಎಡ್ಜ್ ಕಾಣುತ್ತಲ್ಲ, ಸೊ ಆ ಒಂದು ವ್ಯೂವಲ್ಲಿ ನೀವು ಡ್ರಾಯಿಂಗನ್ನು ಡ್ರಾ ಮಾಡಬೇಕಾಗುತ್ತೆ, ರೈಟ್? ಸೊ ನಾವು ಇವಾಗ ಇದು ಸಿಮೆಟ್ರಿಕ್ ಡ್ರಾಯಿಂಗ್, ಅದಕ್ಕೆ ನಾವು ಎಕ್ಸ್ ಮತ್ತು ವೈ ಇಲ್ಲಿ ಡ್ರಾ ಮಾಡಿದ್ರೂ ನೋ ಪ್ರಾಬ್ಲಮ್, ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ. ಇಲ್ಲಿ ಡ್ರಾ ಮಾಡಿದ್ರು ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ, ರೈಟ್? ಸೊ ಹಾಗಾದರೆ let start ಮಾಡೋಣ. ಫಸ್ಟಿಗೆ ನಾವು ಈ ಪೋರ್ಷನ್ ಡ್ರಾ ಮಾಡ್ತೀನಿ. ನೋಡಿ, ಫ್ರಂಟ್ ವ್ಯೂವಲ್ಲಿ ನಮಗೆ ಸೊ ಈ ಪಾಯಿಂಟ್ ಇಲ್ಲಿ ಬಂದು ಕನೆಕ್ಟ್ ಆಗುತ್ತೆ ಒರಿಜಿನ್ ಪಾಯಿಂಟಿಗೆ. ಸೊ ಅದಕ್ಕಿಂತ ಮೊದಲು ನಾವು ಸ್ಕೇಲ್ನ ಸೆಟ್ ಮಾಡೋಣ. ಸೊ ಇದು ಜೀರೋ ಪಾಯಿಂಟಿಗೆ ಸ್ಕೇಲ್ ಸೆಟ್ ಮಾಡಿದ್ದೀನಿ. ಸೊ ಇವಾಗ ನೋಡಿ ಸ್ನೇಹಿತರೆ, ಈ ರೀತಿ ನೀವು ಕರೆಕ್ಟ್ ಇದೇ ಲೈನ್ ಮೇಲೆ ಇನ್ಕ್ಲೈನ್ಡ್ ಆಗಿ ಸ್ಕೇಲ್ನ ಸೆಟ್ ಮಾಡೋಕ್ಕಾಗುತ್ತೆ. ಇದು ಪ್ಯಾರಲಲ್ ಆಗಿ ಇದಕ್ಕೆ, ಸೊ ತರ್ಟಿ ಡಿಗ್ರಿ ಲೈನ್ಗೆ ಪ್ಯಾರಲಲ್ ಆಗಿ, ಸೊ ಈ ಬೇಸ್ ಲೈನ್ಗೆ ಇನ್ಕ್ಲೈನ್ಡ್ ಆಗಿ ಲೈನ್ ಸೆಟ್ ಮಾಡಬೇಕಾಗುತ್ತೆ. ಸೊ ಇದಾದಮೇಲೆ ಲೈನ್ ಡ್ರಾ ಮಾಡಿ, ನಮಗಿಲ್ಲಿ ಸಿಕ್ಸ್ಟಿ ಕೊಟ್ಟಿದ್ದಾನೆ, ರೈಟ್? ಸೊ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಹೈಟ್ ನಮಗೆ ಟೋಟಲ್ ಎಷ್ಟಿದೆ, sixty. Sixty it means six centimetre ಆಗುತ್ತೆ ನಮಗೆ. ಸಿಕ್ಸ್ ಸೆಂಟಿಮೀಟರ್ ಮಾರ್ಕ್ ಮಾರ್ಕ್ ಮಾಡಿದ್ದೀನಿ. ಸೊ ಇವಾಗ ನಮಗೆ ನೋಡಿ ಸ್ನೇಹಿತರೆ, ಇಲ್ಲಿ ಸೊ ಈ ಪಾಯಿಂಟಿಂದ ಸೊ ಈ ಲೈನ್ ಡ್ರಾ ಮಾಡಿದ್ದೀನಿ. ಸೊ ಇವಾಗ ಹೈಟ್ ಎಷ್ಟು ಕೊಟ್ಟಿದ್ದಾನೆ ನಮಗೆ, ಫಾರ್ಟಿ ಕೊಟ್ಟಿದ್ದಾನೆ. ಸೊ ಫಾರ್ಟಿಗೆ ನಾವು ಲೈನ್ ಡ್ರಾ ಮಾಡಬೇಕಾಗುತ್ತೆ. ಸೊ ಸ್ಕೇಲ್ನ ಸೇಮ್ ಪರ್ಪೆಂಡಿಕ್ಯುಲರ್ ಆಗಿ ಇಡ್ತಾ ಇದ್ದೀನಿ. ಬೇಸ್ ಲೈನ್ಗೆ ಪರ್ಪೆಂಡಿಕ್ಯುಲರ್ ಆಗಿ ಸೆಟ್ ಮಾಡಿ. ಸೊ ಝೀರೋ ಪಾಯಿಂಟಿಂದ ಫಾರ್ಟಿಗೆ ಒಂದು ಲೈನನ್ನು ಡ್ರಾ ಮಾಡೋಕ್ಕಾಗುತ್ತೆ ಈ ರೀತಿ. ಸೊ ನೆಕ್ಸ್ಟ್ ಏನು ಮಾಡೋಕೆ ಸ್ನೇಹಿತರೆ, ಇದೇ ಲೈನಿಗೆ ಸೊ ಪ್ಯಾರಲಲ್ ಆಗಿ ಇಲ್ಲಿ, ರೈಟ್? ಸೊ ಪ್ಯಾರಲಲ್ ಆಗಿ ಡ್ರ್ಯಾಗ್ ಮಾಡ್ಕೊಂಬರ್ಬೇಕು ನೀವು ರೋಲರ್ ಸ್ಕೇಲ್ ಯೂಸ್ ಮಾಡ್ಕೊಂಡು. ರೋಲರ್ ಸ್ಕೇಲ್ ಯೂಸ್ ಮಾಡ್ಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಬನ್ನಿ. Same again forty distance.
ರೈಟ್. ಫಾರ್ಟಿ ಡಿಸ್ಟೆನ್ಸ್ಗೆ ಈ ರೀತಿ ಲೈನನ್ನು ಡ್ರಾ ಮಾಡೋಕೆ ನೀವು. ಸೊ ಇವಾಗ ನೋಡಿ ಸ್ನೇಹಿತರೆ, ಇವೆರಡು ಪಾಯಿಂಟನ್ನು ನಾವು ಕನೆಕ್ಟ್ ಮಾಡೋಕ್ಕಾಗುತ್ತೆ. ಸೊ ಅಗೇನ್ ಈ ಪಾಯಿಂಟ್, ಸೊ ಇವೆರಡು ಬೇಸ್ ಪಾಯಿಂಟನ್ನು ಕನೆಕ್ಟ್ ಮಾಡಿದ್ದೀನಿ ನಾನು ಇವಾಗ. ಸೊ ಇದು ನಮಗೆ ಫ್ರಂಟ್ ವ್ಯೂ. ಸೊ ಈ ಫ್ರಂಟ್ ವ್ಯೂವಲ್ಲಿ ಸ್ಲಾಟ್ ನಾವು ನೆಕ್ಸ್ಟ್ ಕ್ರಿಯೇಟ್ ಮಾಡೋಣಂತೆ. ಸೊ ನಮಗೆ ಇವಾಗ ಒಂದು ಇಲ್ಲಿ ರೆಕ್ಟ್ಯಾಂಗಲ್ ಟೈಪ್ ಕಾಣ್ತಾ ಇದೆ, ರೈಟ್. ಸಿಕ್ಸ್ಟಿ ಇಂಟು ಫಾರ್ಟಿಗೆ ರೆಕ್ಟ್ಯಾಂಗಲ್ ಕಾಣ್ತಾ ಇದೆ. ಸೊ ಇವಾಗ ನೀವು ನೋಡ್ಬೋದು. ಸೊ ಇದು ನಮ್ಮ ಫ್ರಂಟ್ ವ್ಯೂ ಈ ರೀತಿ ಕಾಣ್ತಾ ಇದೆ. ಸೊ ಇವಾಗ ನಾವು ಸೈಡ್ ವ್ಯೂವನ್ನು ಡ್ರಾ ಮಾಡೋಣ. ಸೈಡ್ ವ್ಯೂ ಸೈಡ್ ವ್ಯೂ ಅಂದರೆ ನಮಗಿಲ್ಲಿ ಥರ್ಟಿ ಕೊಟ್ಟಿದ್ದಾನೆ, ರೈಟ್. ಸೊ ಥಿಕ್ನೆಸ್ ಆಗುತ್ತೆ ಸೈಡ್ ವ್ಯೂ. ಸೇಮ್ ಅಗೇನ್ ಇದೇ ಪಾಯಿಂಟಲ್ಲಿ ಇಟ್ಕೊಂಡು ಈ ರೀತಿ ರೋಲರ್ ಸ್ಕೇಲನ್ನು ಸೆಟ್ ಮಾಡ್ಬೇಕು ನೀವು. ಸೇಮ್ ಇದಕ್ಕೆ ಪ್ಯಾರಲಲ್ ಆಗಿ ಲೈನ್ ಆಪ್ಷನ್ಸ್ ಯೂಸ್ ಮಾಡ್ಕೊಂಡು ಇಲ್ಲಿ ಥರ್ಟಿಗೆ ಮಾರ್ಕ್ ಮಾಡ್ಕೊಂಡು ಸೊ ಈ ರೀತಿ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ, ಥರ್ಟಿ, ರೈಟ್. ಅಂದರೆ ತ್ರೀ ಸೆಂಟಿಮೀಟ್ರ್ ಆಗುತ್ತೆ. ಸೇಮ್ ಇದೇ ಲೈನನ್ನು ನಾವು ಈ ರೀತಿ ಪ್ಯಾರಲಲ್ ಆಗಿ ಡ್ರಾ ಮಾಡ್ಕೊಬೇಕು, ಸೇಮ್ ಡಿಸ್ಟೆನ್ಸ್. ಸೊ ಈ ಪಾಯಿಂಟಿಂದ ಈ ಪಾಯಿಂಟಿಗೆ, ರೈಟ್. ಸೊ ಇವಾಗ ಇವೆರಡು ಪಾಯಿಂಟ್ ನಾವು ಕನೆಕ್ಟ್ ಮಾಡ್ಕೊಬೇಕು, ರೈಟ್. ಈ ರೀತಿ ಕನೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇವಾಗ ನೋಡಿ ನಮಗೆ ಈ ಪಾಯಿಂಟ್, ಸೊ ಈ ಪಾಯಿಂಟನ್ನು ನಾವು ಸೊ ಈ ರೀತಿ ಒಂದು ಲೈನ್ ಪ್ಯಾರಲಲ್ ಆಗಿ ಲೈನ್ ಡ್ರಾ ಮಾಡ್ಕೊಂಡು ಕನೆಕ್ಟ್ ಮಾಡಬೇಕು ನಾವು ಇವಾಗ. ಸೊ ಈ ಲೈನ್ ಹೆಂಗಾದ್ರೆ ಇವಾಗ ಪ್ಯಾರಲ್ ಆಗಿ ಸೆಟ್ ಇದೆ ತಾನೇ, ರೈಟ್. ಸೊ ಇದನ್ನೇ ಈ ರೀತಿ ರೋಲರ್ ಸ್ಕೇಲಿ ಮೂವ್ ಮಾಡ್ಕೊಂಡು ಸೊ ಇಲ್ಲಿಂದ ಒಂದು ಲೈನನ್ನು ಡ್ರಾ ಮಾಡ್ಕೊಂಡು ನಾವು. ಸೊ ಕರೆಕ್ಟ್ ಇದು ಜೀರೋ ಪೊಸಿಷನ್ ಕರೆಕ್ಟಾಗಿ ಸೆಟ್ ಮಾಡ್ಬೇಕು ನೀವು. ಸೊ ಇದು ಹೈಟ್ ನಮಗೆ ಇದು ಡಿಸ್ಟೆನ್ಸ್ ಎಷ್ಟಿತ್ತು, ತರ್ಟಿ ಇತ್ತು. ಸೊ ಜೀರೋಯಿಂದ ತರ್ಟಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಸಿಂಪಲಾಗಿ ಈ ಪಾಯಿಂಟ್ ಆ್ಯಂಡ್ ಈ ಪಾಯಿಂಟನ್ನು ಕನೆಕ್ಟ್ ಮಾಡಿ, ರೈಟ್. ಸೊ ಇದು ನಮಗೆ ಅವನು ಕೊಟ್ಟಿರುವಂತಹ front view and top view base ಮಾಡ್ಕೊಂಡು ಒಂದು ರೆಕ್ಟ್ಯಾಂಗಲನ್ನು ನಾನು ಕ್ರಿಯೇಟ್ ಮಾಡಿದ್ದೀನಿ, ಐಸೋಮೆಟ್ರಿಕ್ ರೆಕ್ಟ್ಯಾಂಗಲ್ ಡ್ರಾ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಸಿಂಪಲ್ ಪೋರ್ಷನ್ ನಮಗೆ ಇಲ್ಲಿ ಸ್ಲಾಟ್ ಕೊಟ್ಟಿದ್ದಾನೆ, ಟ್ವೆಂಟಿ ಡಿಸ್ಟೆನ್ಸಿಗೆ ಟೆನ್ ಎಮ್ ಎಮ್ ನಮಗೆ ಪಾಕೆಟ್ ಆಗಿದೆ, ರೈಟ್. ಸೊ ಅದನ್ನು ನಾವು ಇವಾಗ ಡ್ರಾ ಮಾಡ್ಕೊಬೇಕು. ಸೊ ಫಸ್ಟಿಗೆ ನಾನು ಈ ಲೈನ್ ನಾನು ಸೊ ಈ ಲೈನಿಗೆ ರೈಟ್ ಪ್ಯಾರಲಲ್ ಆಗಿ ಸೊ ಈ ರೀತಿ ಫಿಕ್ಸ್ ಮಾಡ್ಕೊಳ್ಳಿ, ರೈಟ್. ಫಿಕ್ಸ್ ಮಾಡ್ಕೊಂಡು ನಾವು ಇಲ್ಲಿ ನೆಕ್ಸ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ಟ್ವೆಂಟಿ ಡಿಸ್ಟೆನ್ಸ್ ಜೀರೋಲಿಂದ ಟ್ವೆಂಟಿ ಅಂದರೆ ಟೂ ಸೆಂಟಿಮೀಟ್ರ್ ಆಗುತ್ತೆ. ಅಗೇನ್ ಫಾರ್ಟಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಇವಾಗ ಈ ಲೈನ್ನ ವಾಯ್ ಲೈನ್ನ ಬೇಸ್ ಮಾಡ್ಕೊಬೇಕು ನಾವು ಕರೆಕ್ಟಾಗಿ ಸ್ಟ್ರೇಟ್ ಲೈನ್ ನೈಂಟಿ ಡಿಗ್ರಿಲಿ. ಸೊ ಇದನ್ನು ಈ ರೀತಿ ಡ್ರ್ಯಾಗ್ ಮಾಡ್ಕೊಂಡು ಬರ್ಬೇಕು ಸ್ನೇಹಿತರೆ. ಡ್ರ್ಯಾಗ್ ಮಾಡ್ಕೊಂಬಂದು ಸೊ ಕರೆಕ್ಟ್ ಈ ಪಾಯಿಂಟ್ ಇದೆ ನಾವು ಟೆನ್ ಎಮ್ ಎಮ್ ನಮಗೆ ಡೌನ್ ಕೊಟ್ಟಿದ್ದಾನೆ, ಟೆನ್ ಎಮ್ ಎಮ್ ಪಾಕೆಟ್ ಆಗುತ್ತೆ. ಸೊ ಇಲ್ಲಿಂದ ten M M, right. So again same ಈ ಪಾಯಿಂಟಿಂದ ಸೊ ಲೈನ್ನ ಟೆನ್ ಎಮ್ ಎಮ್ಗೆ ಡೌನಲ್ಲಿ ಡ್ರಾ ಮಾಡ್ಕೊಬೇಕು. ಸೊ ಝೀರೋಯಿಂದ ಟೆನ್ ಎಮ್ ಎಮ್.
ಸೊ ಇವಾಗ ಏನು ಮಾಡ್ಬೇಕಂದ್ರೆ ಸಿಂಪಲಾಗಿ ಇವೆರಡು ಲೈನನ್ನು ನಾನು ಇವಾಗ ಕನೆಕ್ಟ್ ಮಾಡ್ತಾಯಿದ್ದೀನಿ, ರೈಟ್. ಸೊ ಇದು ನಮ್ಮ ಫ್ರಂಟ್ ವ್ಯೂ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಟಾಪ್ ವ್ಯೂವಲ್ಲಿ ನಮಗೆ ಸ್ಲಾಟ್ ನಾವು ಡ್ರಾ ಮಾಡ್ಕೊಬೇಕು ನಾವು ಇವಾಗ. ಸೊ ಅದನ್ನು ಯಾವ ರೀತಿ ಅಂದರೆ ಈ ಒಂದು ಲೈನ ಬೇಸ್ ಮಾಡ್ಕೊಂಡು ನಾವು ಒನ್ ಫಿಫ್ಟಿ ಡಿಗ್ರಿಗೆ ಏನಿದೆಯಲ್ಲ, ಸೊ ಆ ಲೈನ ಬೇಸ್ ಮಾಡ್ಕೊಂಡು ಲೈನ್ ಅನ್ನೋದು ಡ್ರಾ ಮಾಡ್ಬೇಕು ನಾವು ಇವಾಗ. ಸೇಮ್ ಈ ಲೈನ್ನ ಪ್ಯಾರಲಲ್ ಸೆಟ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇವೆರಡು ಪಾಯಿಂಟನ್ನು ಕನೆಕ್ಟ್ ಮಾಡೋಣ, right. So again same procedure ಇಲ್ಲಿ ಕೂಡ. ಸೊ ಇವೆರಡು ಪಾಯಿಂಟನ್ನು ಕನೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಕಾಣುತ್ತೆ ಟೂ ಡಿಯಲ್ಲಿ. ಸೊ ಇದನ್ನೇ ನಾವು ಇವಾಗ ತ್ರೀ ಡಿ ಕನ್ವರ್ಟ್ ಮಾಡಬೇಕು. ಸೇಮ್ ಅಗೇನ್ ಇದನ್ನು ನೈಂಟಿ ಡಿಗ್ರಿಗೆ ಸೆಟ್ ಮಾಡ್ತಾಯಿದ್ದೀನಿ. ಸೊ ನೈಂಟಿ ಡಿಗ್ರಿಗೆ ಟೆನ್ ಎಮ್ ಎಮ್ ನಮಗೆ ಡೌನಲ್ಲಿ ಪಾಕೆಟ್ ಆಗಿತ್ತು. ಸೊ ಈ ಪಾಯಿಂಟಿಂದ ಸೇಮ್ ಟೆನ್ ಎಮ್ ಎಮ್ಗೆ ಲೈನನ್ನು ಡ್ರಾ ಮಾಡಿ. ಸೊ ನೆಕ್ಸ್ಟ್ ಇವೆರಡು ಪಾಯಿಂಟನ್ನು ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕಿಂತ ಮೊದಲು ನಾನು ಸೊ ಇದು ಅನ್ವಾಂಟೆಡ್ ಲೈನ್ ಡಿಲೀಟ್ ಮಾಡ್ಕೊತೀನಿ. ಸೊ ಇದು ಲೈನ್ ನನಗೆ ಅವಶ್ಯಕತೆ ಇಲ್ಲ. ಸೊ ಇದನ್ನು ಡಿಲೀಟ್ ಮಾಡ್ಕೊಂಡು ಸೊ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಈ ಪಾಯಿಂಟ್, ಸೊ ಇವೆರಡು ಪಾಯಿಂಟನ್ನು ಈ ರೀತಿ ಕನೆಕ್ಟ್ ಮಾಡಿ, ರೈಟ್. ಸೊ ಅಗೇನ್ ಸೊ ಇದೇ ಲೈನ್ನ ಪ್ಯಾರಲಲ್ ಆಗಿ ಇಲ್ಲಿ ಈ ರೀತಿ ಜಾಯಿಂಟ್ ಮಾಡೋಕ್ಕಾಗುತ್ತೆ ತರ್ಟಿ ಡಿಗ್ರಿಗೆ, ರೈಟ್. ಸೊ ಇಲ್ಲಿಗೆ ನಮ್ಮ ಐಸೋಮೆಟ್ರಿಕ್ ಡ್ರಾಯಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಅನ್ವಾಂಟೆಡ್ ಲೈನ್ಸ್ ಏನಿದೆಯಲ್ಲ, ಸೊ ಅವನ್ನೆಲ್ಲ ನೀವು ಡಿಲೀಟ್ ಮಾಡ್ಕೊಬೇಕು, ಎರೇಸ್ ಮಾಡ್ಕೊಬೇಕು. ಸೊ ಈ ಲೈನ್ ನನಗೆ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ನಮ್ಮ ಫೈನಲ್ ಡ್ರಾಯಿಂಗ್ ಇರುತ್ತೆ. ಸೊ ನಿಮಗೆ ಅನ್ವಾಂಟೆಡ್ ಲೈನ್ಸ್ ಏನಿದೆಯಲ್ಲ, ಸೊ ಅವನ್ನೆಲ್ಲ ಡಿಲೀಟ್ ಮಾಡ್ಕೊಬೇಕು ನೀವು ಇಲ್ಲಿ. ಎರೇಸ್ ಮಾಡ್ಕೊತ base line, Z and Y line. So ಇದಾದಮೇಲೆ ಸೊ ಎಕ್ಸ್ ಲೈನ್ ನಾನು ಈ ರೀತಿ ಎರೇಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ನಾವು ಸಿಂಪಲಾಗಿ ಟೂ ಡಿ ಡ್ರಾಯಿಂಗಿಂದ ತ್ರೀ ಡಿ ಡ್ರಾಯಿಂಗನ್ನು ಡ್ರಾ ಮಾಡ್ತೀವಿ. ಸೊ ಇಲ್ಲಿ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and comment ಮಾಡಿ. So thank you.